ಬಹಳ ಒತ್ತು ಕೊಟ್ಟು ಈ ಜಿಲ್ಲೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ, ಕ್ರೀಡಾ ಪಂದ್ಯಾವಳಿಗಳನ್ನು ಆಯೋಜಿಸಿದೆ, ಸ್ಪರ್ಧೆಯನ್ನು ಆಯೋಜಿಸ್ತಾ ಇದೆ. ಅವರಿಗೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಗ್ರಾಮೀಣ ಭಾಗದಲ್ಲಿ ಹಲವಾರು ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಅವಕಾಶದಿಂದ ವಂಚಿತರಾಗ್ತಾರೆ. ಆದರೆ ಇಂಥ ರೀತಿಯ ಪಂದ್ಯಾವಳಿಯ ಮೂಲಕ ಅವ್ರಿಗೆ ಒಂದು ವೇದಿಕೆ ನಿರ್ಮಾಣ ಆಗಿ ಅವಕಾಶಗಳನ್ನು ಕಲ್ಪಿಸುವಂಥ ಕಾರ್ಯ ಏನಿದೆ, ಅದು ಭಾಳ ಒಳ್ಳೆಯ ಒಂದು ಕೆಲಸ. ಅದನ್ನು ಮಾಡ್ತಾ ಇರುವಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನು ಶುಭವನ್ನು ಕೋರ್ತಾ, ಅವರಿಗೆ ಸದಾಕಾಲ ನನ್ನ ಬೆಂಬಲ, ನೆರವು, ಸಹಕಾರ ಇರ್ತದೆ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನವರು ನಡೆಸ್ಕೊಂಡು ಬರ್ತಾ ಇರುವಂಥ ಈ ಒಂದು ಭಾಳ ಆ, ಸುಂದರವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಹೊನಲು ಬೆಳಕಿನಲ್ಲಿ ಒಂದು ಪಂದ್ಯವನ್ನು ನೋಡಬೇಕಂದ್ರೆ ಅದರ ಆಕರ್ಷಣೆಯೇ ಬೇರೆ ಇರ್ತದೆ. ಆ ರೀತಿಯಾದಂಥದ್ದನ್ನು ಹನ್ನೆರಡು ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ಅದು ತುಂಬ ಸಂತೋಷ ಆಗ್ತದೆ. ಹಾಗೆ ಭಾಳ ಗುಣಮಟ್ಟವಾದಂಥ ಆಟ ಆ, ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೆಮಿಫೈನಲ್ಸ್ನ ನೋಡಿದಾಗ ಒಳ್ಳೆಯ ಕ್ರೀಡೆಯನ್ನು, ಒಳ್ಳೆಯ ಫುಟ್ಬಾಲನ್ನು ಆಡುವಂಥ ಎಲ್ಲ ಯುವಕರು ಇಲ್ಲಿ ಸೇರಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಒಳ್ಳೆಯ ಆಟವನ್ನು ಆಡುವ ತಂಡ ಗೆಲ್ತದೆ. ಗೆಲುವು ಸೋಲು ಎರಡೂ ಸಮಾನವಾಗಿ ಸ್ವೀಕರಿಸಬೇಕು. ಅವಾಗ ಮಾತ್ರ ಜೀವನದಲ್ಲಿ ಯಶಸ್ಸು ಕಾಣುತ್ತೆ. ಅದನ್ನು ಕಲಿಸೋದೇ ಕ್ರೀಡೆ. ಸೋಲು ಗೆಲುವು, ಸೋತ ಮೇಲೆ ಎದ್ದು ಮತ್ತೆ ಆಡಬೇಕಾದ್ರೆ ಅದು ಜೀವನವನ್ನು ಕೂಡ ಸಾಗಿಸಲಿಕ್ಕೆ ಅನುಕೂಲ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದರಿಂದ ಕ್ರೀಡೆಗೆ ನಾವೆಲ್ಲ ಸೇರಿ ಪ್ರೋತ್ಸಾಹವನ್ನು ಕೊಡೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ನಮ್ಮೆಲ್ಲರಿಗೂ ಕೂಡ ಈ ನಾಡಿನ ಎಲ್ಲ ದೇವ ದೇವತೆಯರು ತಾಯಿ ಕಾವೇರಮ್ಮ ಆಶೀರ್ವದಿಸಲಿ, ನಮ್ಮ ಯುವಕರಿಗೆ ಒಳ್ಳೆಯ ಭವಿಷ್ಯವನ್ನು ಕರುಣಿಸಲಿ, ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥಿಸಿ, ಆ, ಇಲ್ಲಿ ಸೇರಿದಂಥ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ.
ಗೋಣಿಕೊಪ್ಪದಲ್ಲಿ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ಬು ಸ್ಪೋರ್ಟ್ಸ್ ಕ್ಲಬ್ಬಿಂದ ಒಳ್ಳೆ ಫುಟ್ಬಾಲ್ ಗೇಮು ಟೂರ್ನಮೆಂಟ್ ಥರ ನಡೀತಾ ಇದೆ. ತುಂಬ ಒಳ್ಳೆ ಹೆಲ್ತ್ಗೂ ಮತ್ತು ಎಲ್ಲ ಆರೋಗ್ಯಕ್ಕೂ ಒಳ್ಳೆಯದಾಗಿ ಅಂತ ದೊಡ್ಡ ಪರಿಣಾಮದಲ್ಲಿ ತುಂಬ ವಿಜೃಂಭಣವಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿ ಒಳ್ಳೆ ಕ್ಲಬ್ ಕೇರ್ ಆಫಿಂದ ತುಂಬ ಫುಟ್ಬಾಲ್ ಯೂತು ಮಕ್ಕಳಿಗಾಗಿ ಇದು ಬೇಡದ ಕೆಲಸ ತಿರುಗಾಡದಂತೆ ಒಳ್ಳೆ ಸ್ಪೋರ್ಟ್ಸ್ ಮಾಡಿಕೊಂಡು ಒಳ್ಳೆ ಸ್ಪೋರ್ಟ್ಸಾಗಿ ಸ್ಟೇಟ್ ಲೆವೆಲಲ್ಲಿ, ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಆಗಬೇಕಂದ್ರೆ ಚಿಕ್ಕ ಮಕ್ಕಳಿಂದಲೇ ಈ ಥರ ಸ್ಪೋರ್ಟ್ಸ್ ಕ್ಲಬ್ಬಿಂದ ನಾವು ಮುಂದೆ ಬರಿದ್ರೆ ಮಕ್ಕಳಿಗೂ ತುಂಬ ಎಫೋರ್ಟ್ ಆಗಿರ್ತದೆ. ಅದರಿಂದ ನಮ್ಮ ಗೋಣಿಕೊಪ್ಪದಲ್ಲಿ ಈ ಥರ ಒಂದು ಒಳ್ಳೆಯ ಸ್ಪೋರ್ಟ್ಸ್ ಕ್ಲಬ್ಬಿಂದ ಮಾಡ್ತಾ ಇರೋ ಇನಾಗ್ರೇಷನ್ ಆಗಲಿ, ಇದಕ್ಕೂ ನಮ್ಮ ಗೋಣಿಕೊಪ್ಪ ಸುತ್ತಮುತ್ತ ಇರೋರು ಸಮೇತ ಎಲ್ಲರೂ ಬಂದು ನೋಡ್ತಾ ಇದನ್ನು ತುಂಬ ಯಶಸ್ವಿಗೊಂಡಿತಾ ಇದ್ದಾರೆ. ಅದರಿಂದ ತುಂಬ ಇದಕ್ಕೆ ಗಣ್ಯ ವ್ಯಕ್ತಿಗಳು ಸಮೇತ ಬಂದು ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಹನ್ನೊಂದನೇ ವರ್ಷದ ಒಂದು ಕ್ರೀಡಾ ಹಬ್ಬವನ್ನು ಈ ಗೋಣಿಕೊಪ್ಪದ ಮೈದಾನದಲ್ಲಿ ಮಾಡಲಾಗ್ತಾ ಇದೆ. ನಿಜಕ್ಕೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಈ ಥರದಂತಹ ಒಂದು ಕ್ರೀಡಾ ಹಬ್ಬ ಇದುವರೆಗೂ ಕೂಡ ನಡೆದಿಲ್ಲ ಅಂತ ಹೇಳ್ಬೋದು. ಕಾರಣ, ಜಿಲ್ಲೆಯಲ್ಲಿರುವಂತಹ ಮುನ್ನೂರಕ್ಕೂ ಹೆಚ್ಚಿನ ಕ್ರೀಡಾಪಟುಗಳಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದೆ ನಮ್ಮ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್. ಅದರಲ್ಲೂ ಕೂಡ ನಮ್ಮ ಯುವ ಕ್ರೀಡಾಪಟುಗಳು ಗ್ರಾಮೀಣ ಪ್ರತಿಭೆಗಳಿಂದ ಹಿಡಿದು ಒಂದು ಜೀವಂತ ದಂತಕಥೆಗಳಿದ್ದಾರೆ, ಹಲವಾರು ವರ್ಷಗಳಿಂದ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಆಡಿದಂಥ ಕ್ರೀಡಾಪಟುಗಳು, ಅವರಿಗೆಲ್ಲ ಕೂಡ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದೆ ಚೆಲ್ಸಿ. ಅದೇ ರೀತಿ ಕೊಡಗು ಜಿಲ್ಲೆಯಲ್ಲಿ ಕೂಡ ನಾವು ಹಲವಾರು ಗ್ಯಾಲರಿ ಟೂರ್ನಮೆಂಟ್ನ ನಾನು ನೋಡಿದ್ದೇನೆ. ಎಲ್ಲವೂ ಕೂಡ ಟಿಕೆಟ್ ಪಡೆದು ಹೋಗುವಂಥ ಒಂದು ಟೂರ್ನಮೆಂಟ್ ಆಗಿತ್ತು. ಆದರೆ ಚೆಲ್ಸಿ ಟೂರ್ನಮೆಂಟ್ ಹೇಗಾಗಿದೆ ಅಂದರೆ, ಕ್ರೀಡಾ ಪ್ರೇಮಿಗಳು ಎಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಕೂಡ ಅವರು ಗ್ಯಾಲರಿಯಲ್ಲಿ ಉಚಿತವಾಗಿ ಕೂತಿ ಒಂದು ಪಂದ್ಯಾಟವನ್ನು ವೀಕ್ಷಣೆ ಮಾಡ್ಬೋದು. ನಾಲ್ಕು ದಿನ ಈ ಒಂದು ಕ್ರೀಡಾಕೂಟವನ್ನು ಅವರು ಆಯೋಜನೆ ಮಾಡಿದ್ದಾರೆ, ತುಂಬ ಸುಸಜ್ಜಿತವಾಗಿ ಮಾಡಿದ್ದಾರೆ, ಎಲ್ಲ ಒಂದು ಶಿಸ್ತುಬದ್ಧವಾಗಿ ನಡೆಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಈ ಥರದ ಕ್ರೀಡಾಕೂಟದಲ್ಲಿ ನಾವು ವೀಕ್ಷಕರನ್ನ ಮಾಡುವಾಗ ತುಂಬ ಸಂತೋಷ ಆಗ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಚೆಲ್ಸಿ ಇದಕ್ಕಿಂತ ಹೆಚ್ಚಿನ ರೀತಿಯಾದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಿ ಅಂತ ನಾನು ಕೂಡ ಆಶಿಸ್ತಾ ಇದ್ದೇನೆ. ಅದೇ ರೀತಿ ಇವರು ಚಾಂಪಿಯನ್ ಆಗುವಂಥ ತಂಡಕ್ಕೆ ನೋಡ್ಬೋದು, ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಐವತ್ತಾರು ಕೊಡ್ತಾ ಇದ್ದಾರೆ, ಅರವತ್ತಾರು ಸಾವಿರದ ಆರುನೂರ ಅರವತ್ತಾರು ಕೊಡ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಸಾಮಾಜಿಕ ಕಳಕಳಿಯನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಒಂದು ಪೇಷಂಟ್ಗೆ ಇವರು ಕಲೆಕ್ಷನ್ ಮಾಡಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವರು ಸೈನಿಕರಿಗೆ ಒಂದು ಕ್ರೀಡಾಕೂಟವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗು ಜಿಲ್ಲೆಯಿಂದ ಮಾಡಿದಂಥ ಎಲ್ಲ ಸೈನಿಕರಿಗೆ ಇವತ್ತಿನ ಫೈನಲ್ ದಿನವನ್ನು ಅರ್ಪಣೆ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಮೇಲಾಗಿ ಇವರು ಬಾಲಕಿಯರಿಗೆ ಒಂದು ಅವಕಾಶ, ನಮ್ಮ ಕರ್ನಾಟಕ ರಾಜ್ಯದ ನಕ್ಷತ್ರ ಎಫ್ ಸಿ ಹಾಗೂ ಕೊಡಗು ಎಫ್ ಸಿ ಅಂತ ಎರಡು ತಂಡ ಬಾಲಕಿಯರ ತಂಡ ಕೂಡ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಬೇಕಾದ್ರೆ ಕೊಡಗು ಜಿಲ್ಲೆಯಲ್ಲಿ ಚೆಲ್ಸಿ ಆಯೋಜಿಸಿದಂಥ ಒಂದು ಕ್ರೀಡಾ ಹಬ್ಬ ಬೇರೆ ಯಾವುದೇ ಒಂದು ಆಯೋಜಕರು ಮಾಡಿಲ್ಲ ಅಂತ ನಾವು ಹೇಳ್ಬೋದು. ಧನ್ಯವಾದಗಳು.
ಕಿಲ್ಲನ್ ಗಣಪತಿಯವರು ನಮ್ಮ ಜೊತೆಗಿದ್ದಾರೆ, ದಾನಿಗಳು ಮತ್ತು ಉದ್ಯಮಿಗಳು. ಸರ್, ಇಂಥ ಒಂದು ಕ್ರೀಡೆ ಈ ಭಾಗದಲ್ಲಿ ಆಗ್ತಿರೋದ್ರಿಂದ ಏನು ಒಂದು ಸಂದೇಶ ಕೊಡ್ಬೋದು?
ಚೆಲ್ಸಾ ವತಿಯಿಂದ ನಡೀತಿರುವ ಇದೊಂದು ಅದ್ಭುತ ಕಾಲು ಚೆಂಡಾಟ ಪಂದ್ಯ ನಮ್ಮ ಕೊಡಗಿನ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಗ್ಯಾಲರಿಯನ್ನು ಸಹ ಮಾಡಿ ಒಂದು ಅಷ್ಟೊಂದು ಜನರ ಆಕರ್ಷಿತವಾಗಿ ವ್ಯವಸ್ಥಿತ ರೀತಿಯಲ್ಲಿ ಈ ಚೆಲ್ಸಿಯಾ ತಂಡದ ಅಧ್ಯಕ್ಷರು ಮತ್ತು ತಂಡದ ಪದಾಧಿಕಾರಿಗಳು ಆಯೋಜನೆ ಮಾಡಿದ್ದಾರೆ. ಸಾಕಷ್ಟು ಚೆನ್ನಾಗಿ ನಡೀತಾ ಇರುವಂಥ, ಯಶಸ್ವಿಯಾಗಿ ನಡೀತಾ ಇರುವಂಥ ಕಾರ್ಯಕ್ರಮದಲ್ಲಿ ಶಿಸ್ತುಬದ್ಧವಾಗಿ ಭಾಳ ನೆರವಿನಿಂದ ಎಲ್ಲವನ್ನು ಕ್ರಮಬದ್ಧವಾಗಿ ನಡೆಯುತ್ತಾ ಇದ್ದಾರೆ. ಏಕೆಂದರೆ ಒಂದು ಕ್ರೀಡೆ ಬರೀ ಕ್ರೀಡೆಯಾಗಿ ಅಂತ ತಗೊಂಡಿಲ್ಲ, ಎಲ್ಲ ಥರದ ವ್ಯವಸ್ಥಿತವಾಗಿ ಸಹಾನುಭೂತಿಯಿಂದ ತಂಡದವರು ಈ ಕ್ರೀಡೆಯನ್ನು ಆಯೋಜಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲೂ ಮುಂಚೆ ರಾಜ್ಯದಲ್ಲಿ ನಡೆಯುವುದು ಈಗ ಗ್ರಾಮೀಣ ಭಾಗದಲ್ಲೂ ನಡೆಯುವಂಥ ಒಂದು ಕ್ರೀಡೆಯಿಂದ ಏಕತೆಯಿಂದ ಏಕಾಗ್ರತೆಗೆ ನೀಡಿ ಎಲ್ಲ ಸಮಾಜದ ಜನರು ಒಂದು ಸಹಬಾಳ್ವೆ ನಡೆಯುವಂಥ ರೀತಿಯಲ್ಲಿ ನಡೀತಾ ಇದೆ. ಇನ್ನು ಮುಂದಕ್ಕೂ ಇಂಥ ಒಂದು ರೀತಿಯ ಅದ್ಭುತವಾದ ಕಾಲ್ಚೆಂಡಾಟ ಪ್ರಸಿದ್ಧವಾಗಲಿ ಅಂತ ಅವರ ತಂಡಕ್ಕೂ ಎಲ್ರಿಗೂ ಶುಭ ಆಶಿಸ್ತೇನೆ.
ವಕೀಲರಾದಂಥ ಅಪ್ಪಣ್ಣವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಕ್ರೀಡೆಗೆ ಮೊದಲಿಂದ ಸಹಕಾರನ ಕೊಡ್ತಾನೆ ಬಂದಿದ್ದಾರೆ. ಈ ಒಂದು ದ್ವಿತೀಯ ಬಹುಮಾನದ ಪ್ರಾಯೋಜಕರು ಕೂಡ ಇವರಾಗಿದ್ದಾರೆ. ಸರ್, ಈ ಮಕ್ಕಳು ಮಾಡೋ ಒಂದು ಕಾರ್ಯಕ್ರಮಕ್ಕೆ ಎಷ್ಟೊಂದು ನಿಮಗೆ ಖುಷಿ ಆಗುತ್ತಾ ಇದೆ?
ಆ, ನಾನು ಈ ಇದೇ ಆ, ಗೋಣಿಕೊಪ್ಪದ ಪಕ್ಕದ ಊರಾದ ಹಾತೂರಿನ ನಿವಾಸಿ. ನಾನು ನನ್ನ ಯಾವಾಗ ವಿದ್ಯಾಭ್ಯಾಸ ಮಾಡುತ್ತಿರುವಾಗಲೇ ನಾನು ಈ ಸ್ಟೂಡೆಂಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿ, ಆಗ ನಾವು ಕೂಡ ಈ ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಟೂರ್ನಮೆಂಟ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ವಿ. ಸೊ ಈ ಒಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡುವಂಥ ಕಷ್ಟ ಎಷ್ಟಿದೆ, ಅದರ ಹಿಂದೆ ಶ್ರಮ ಎಷ್ಟಿದೆ ಅಂತನ್ನುವಂಥ ವಿಚಾರ ನನಗೆ ಖುದ್ದು ಅರಿವಿರೋದ್ರಿಂದ ಕಳೆದ ಹನ್ನೊಂದು ವರ್ಷಗಳಿಂದ ಇವ್ರು ಏನು ಮಾಡ್ತಾ ಇದ್ದಾರೆ, ಹನ್ನೊಂದು ವರ್ಷದಿಂದನೂ ನಾನು ಇವರೊಟ್ಟಿಗೆ ಏನು ಇವ್ರದ್ದು ಈ ಫುಟ್ಬಾಲ್ ಟೂರ್ನಮೆಂಟ್ ನಡ್ಸ್ಕೊ ಬರ್ತಾ ಇದ್ದಾರೆ, ಅದಕ್ಕೆ ವೈಯಕ್ತಿಕವಾಗಿಯೂ ಮತ್ತು ಏನು ಅವ್ರಿಗೆ ಏನೆಲ್ಲ ಸಹಾಯ ಸಹಕಾರ ಬೇಕೋ ಅದನ್ನ ನೀಡ್ತಾ ಬಂದು ಅವ್ರ ಜೊತೆಯಲ್ಲಿ ಇದ್ದೀನಿ. ಅವರು ಕೂಡ ನನ್ನನ್ನು ಅವರು ಒಂದು ಚೆಲ್ಸಿ ಕುಟುಂಬದ ಒಂದು ಭಾಗವಾಗಿ ಪರಿಗಣಿಸಿದ್ದಾರೆ. ಅವ್ರ ಜೊತೆ ಪ್ರತಿ ಸತಿ ಮ್ಯಾಚ್ ಆದಾಗ ಈ ಸತಿ ಕೂಡ ನನಗೆ ಗೊತ್ತಿಲ್ಲ, ಗೋಣಿಕೊಪ್ಪದಲ್ಲಿ ಬೃಹತ್ ದೊಡ್ಡ ಆಕಾರದಲ್ಲಿ ಒಂದು ಕಟೌಟ್ ಕೂಡ ಹಾಕಿದ್ರು ನಂದು. ಅದೇ ನಾನು ನನ್ನ ಇನಾಗ್ರೇಷನ್ ಮಾಡಿದಾಗ ಭಾಷಣದಲ್ಲಿ ಹೇಳಿದ್ದೆ, ಹತ್ತು ದಿವಸದ ಹಿಂದೆ ಇದು ಕುರಿ ಮೇಯ್ತಾ ಇದ್ದ ಇದು ಎಂತ ಅಂಗಳ ಇವತ್ತು ಮಧುವಣಗಿತ್ತಿ ಅಂತ ಏನು ಅಷ್ಟು ಸುಂದರವಾಗಿದೆ, ಅಷ್ಟು ಶ್ರಮ ಪಟ್ಟಿದ್ದಾರೆ. ಸೊ ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಶ್ರಮ ಎಷ್ಟು ಪಟ್ಟಿದ್ದಾರೆ ಅಂತ. ಮತ್ತೆ ಇಡೀ ಚೆಲ್ಸಿ ಟೀಮಿಗೆ ಇರುವಂತಹ ಒಂದು ಸ್ಫೂರ್ತಿ ಏನು ಮಾಡಬೇಕು ಅನ್ನೋಂಥ ಒಂದು ವಿಚಾರ ಇದೆಯಲ್ಲ, ಅದನ್ನು ಭಾಳ ಮೆಚ್ಚುವಂಥದ್ದು. ಅದಕ್ಕಾಗಿ ಇನ್ನೂ ಅವರು ಎಷ್ಟು ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷದ ಇದು ಗೋಲ್ಡನ್ ಜುಬ್ಲಿ ಅಂತಾರಲ್ಲ, ಅದು ಕೂಡ ಅವರು ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ ನಾನು ಅವರಿಗೆ ಹಾರೈಸ್ತೇನೆ.
ಸಮಾಜ ಸೇವಕರಾಗಿ ಬೀನಾ ಜಗದೀಶ್ ಕಾಣತಂಡ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಎಷ್ಟೊಂದು ಖುಷಿಯಾಗುತ್ತೆ ಈ ಮಕ್ಕಳೆಲ್ಲ ಮತ್ತು ನೈಟಲ್ಲಿ ಇಂಥ ಒಂದು ಪ್ರೋಗ್ರಾಮ್ನ ನೋಡೋಕ್ಕೆ ಅಷ್ಟು ದೂರದಿಂದ ಬೇರೆ ಬಂದಿದ್ದೀರಿ, ಎಂಜಾಯ್ ಮಾಡ್ತಿದ್ರೆ, ಏನು ಅನ್ಸುತ್ತೆ?
ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಚೆಲ್ಸಿ ಅವ್ರದ್ದು ಶ್ರಮ ಕಾಣಿಸ್ತಾ ಇದೆ ನನಗೆ.
ಎಷ್ಟೊಂದು ಡಿಸಿಪ್ಲಿನ್ ಆಗಿ ಆಡ್ತಾ ಇದ್ದಾರೆ ಅವರು. ಇಷ್ಟು ದಿನ ಪಟ್ಟಂತ ಒಂದು ಶ್ರಮ ಈ ಫೈನಲ್ ಮ್ಯಾಚ್ನಲ್ಲಿ ಎದ್ದು ಕಾಣಿಸ್ತಾ ಇದೆ.
ಮೇಡಮ್, ತಾವೊಬ್ಬರು ಆ, ಸಮಾಜ ಸೇವಕರಾಗಿ ಇಂಥ ಕ್ರೀಡೆಗಳನ್ನು ಮಾಡುವಾಗ ಎಷ್ಟು ಅನುಕೂಲಗಳು ಸಮಾಜಕ್ಕೆ ಆಗುತ್ತೆ, ಯೂತ್ಸ್ಗೆ ವಿಶೇಷವಾಗಿ?
ಹೌದು, ಯಾಕೆಂತ ಹೇಳಿದರೆ ನಾನು ಇದೊಂದು ಅದ್ಭುತವಾದ ಕ್ರೀಡೆ, ಫುಟ್ಬಾಲ್ ಅಂತ ಹೇಳೋದು ಒಂದು ಅದ್ಭುತವಾದ ಕ್ರೀಡೆ. ನಮ್ಮ ಕೊಡಗಿನಲ್ಲಿ ಇಂಥ ಒಂದು ಕ್ರೀಡಾ ಯುವಕರು ಇದ್ದಾರಲ್ಲ ಅಂತ ತುಂಬ ಒಂದು ಖುಷಿ ಪಡುವಂಥ ವಿಷಯ. ಇಲ್ಲಿ ನಾನು ನೋಡಿದೆ ಎಷ್ಟೊಂದು ಪ್ರೋತ್ಸಾಹದಿಂದ ಹುಡುಗರು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿದರೆ, ಇದೆಲ್ಲ ಗೇಮ್ ಇನ್ನಷ್ಟು ಬೆಳಿಬೇಕು ಆ್ಯಕ್ಚುಲಿ, ಇನ್ನೂ ಒಂದು ರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಇಂತಹ ಒಂದು ಕ್ರೀಡೆ.
ಯೂತ್ಸ್ಗೆ ಈ ಸಂದರ್ಭದಲ್ಲಿ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ಯೂತ್ಸ್ಗೆ ನಾನು ಏನು ಹೇಳಬೇಕು ಅಂತ ಹೇಳಿದರೆ, ಈ ಕ್ರೀಡೆಯನ್ನು ಇಲ್ಲಿ ಆಟ ಆಡ್ತಾ ಇರೋ ಯುವಕರು ನಾಲ್ಕು ದಿನ ಆಡೋದು ಮಾತ್ರ ಅಲ್ಲ, ಇದನ್ನೇ ಒಂದು ಲೈಫ್ ಕಂಟಿನ್ಯೂ ಮಾಡಬೇಕು, ಲೈಫಲ್ಲಿ ಕಂಟಿನ್ಯೂ ಮಾಡಬೇಕು. ಅವರೊಂದು ಆಟನ ಒಂದು ರಾಷ್ಟ್ರೀಯ ಮಟ್ಟಕ್ಕೆ ತಲುಪಬೇಕು. ನಮ್ಮ ಒಂದು ಇಂಡಿಯಾ ಟೀಮ್ ಅಷ್ಟು ಇಂಡಿಯಾ ಟೀಮ್ ಒಂದು ವರ್ಲ್ಡ್ ಕಪ್ಗೆ ಕ್ವಾಲಿಫೈ ಆಗಬೇಕು ಅಂತ ಹೇಳೋದೇ ನಮ್ಮೆಲ್ಲ ಒಂದು ಆಸೆ.
ಈ ಒಂದು ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಆ, ನಮ್ಮ ಪಿ ಡಿ ಅವರು ತಿಮ್ಮಯ್ಯವರು ದೊಡ್ಡ ಜವಾಬ್ದಾರಿನ ವಹಿಸಿದ್ದಾರೆ. ಸತತವಾದಂಥ ಪ್ರೆಷರ್ ಇದ್ದರೂ ಸಹ ಯೂತ್ಸ್ಗೆ ಏನಾದ್ರು ಒಂದು ಸಹಕಾರ ಕೊಡಬೇಕು ಅಂತೇಳಿ ನಮ್ಮ ಜೊತೆಗೆ ಬಂದಿದ್ದಾರೆ. ಸರ್, ಈ- ಎಷ್ಟು ಖುಷಿಯಾಗುತ್ತೆ ಮತ್ತು ಆ ಒತ್ತಡದಿಂದ ತಾವು ಇದನ್ನು ಕೂಡ ನಿಭಾಯಿಸ್ತಿದ್ದೀರಿ, ಏನು ಖುಷಿ ಆಗುತ್ತೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಕಳೆದ ನಾಲ್ಕು ದಿವಸದಿಂದ ಅಂತೂ ನಮ್ಮ ಕ್ಲಬ್ನ ಎಲ್ಲ ಸದಸ್ಯರು ಚೆನ್ನಾಗಿ ನಿದ್ದೆನೂ ಮಾಡಿಲ್ಲ, ತುಂಬ ಶ್ರಮಿಸ್ತಾ ಇದ್ದೇವೆ. ಮತ್ತು ಎಲ್ಲ ಯುವ ಪ್ರತಿಭೆಗಳು ಯಾರಿಲ್ಲಿ ಕ್ರೀಡಾಪಟುಗಳು ಆಡ್ತಾ ಇದ್ದಾರೆ, ಎಲ್ಲ ನಮ್ಮ ಕೊಡಗು ಜಿಲ್ಲೆಯವರೇ. ನೂರ ಎಂಬತ್ತು ಜನ ಈ ಟೂರ್ನಮೆಂಟಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಎಲ್ಲ ನಮ್ಮ ಗೋಣಿಕೊಪ್ಪಲಿನ ಎಲ್ಲ ವರ್ತಕರು, ಸಮಾಜ ಸೇವಕರು ಎಲ್ಲರೂ ಕೈ ಜೋಡಿಸಿದ್ದಾರೆ ಈ ಇದಕ್ಕೆ. ಎಲ್ಲ ಭೇದ ಭಾವನೆಲ್ಲ ಬಿಟ್ಟು ಈ ಇಂಥ ಒಂದು ಒಂದು ಟೂರ್ನಮೆಂಟನ್ನು ಇಲ್ಲಿ ಆಯೋಜನೆ ಮಾಡ್ತಾ ಇರೋದು ಎಲ್ಲರಿಗೂ ಖುಷಿ ಅಂತೇಳಿ ಎಲ್ಲರೂ ಮುಂದೆ ಬಂದಿದ್ದಾರೆ ಸಪೋರ್ಟ್ ಮಾಡಲಿಕ್ಕೆ. ಅದು ತುಂಬ ಸಂತೋಷ ಆಗಿದೆ.
ಸರ್, ಇಂಥ ಒಂದು ಫೆಡ್ಲೈಟ್ ಈ ಭಾಗದಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಗ್ರೌಂಡನ್ನು ಅಚ್ಚುಕಟ್ಟಾಗಿ ಮಾಡಿ ನಿಮ್ಮ ಯುವಕರು ಶ್ರಮಿಸಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಏನು ಹೇಳಿ?
ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಇದಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ನಮ್ಮ ಪಂಚಾಯತ್ನ ಸಂಪೂರ್ಣ ಸಹಯೋಗ ಇದ್ದಿದ್ದರಿಂದನೇ ಇಷ್ಟೊಂದು ಚೆನ್ನಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಆಯಿತು.
ಮೇಡಮ್, ತಾವೊಬ್ಬರು ವೈದ್ಯರಾಗಿ ಏನು ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಅಂತೇಳಿ?
ಫಸ್ಟ್ ಆಫ್ ಆಲ್, ನಾವು ಭಾರತನಲ್ಲಿ ಇರೋದ್ರಿಂದ ಯೂನಿಟಿ ಇನ್ ಡೈವರ್ಸಿಟಿ ಅಂತ ಒಂದು ಸಂದೇಶ. ಮತ್ತು ಇನ್ನೊಂದು ಯೂತ್ಗೋಸ್ಕರ ಅಂತ ಹೇಳಿದ್ರೆ, ಈಗಿಂದು ಯೂತ್ಗೆ ಎವ್ರಿಥಿಂಗ್ is available. ಒಂದು ಟ್ಯಾಪಿಂದ, ಒಂದು ಕ್ಲಿಕ್ಕಿಂದ ಎಲ್ಲ ಸಿಗ್ತಾ ಇದೆ, be it food, be it clothes, be it ಏನಾದರೂ. ಸೊ ನಮ್ಮದು ಯೂತ್ ತುಂಬಾ ಲೇಝಿ, ತುಂಬಾ ಈ ಈಸಿ ಗೋ ಲೈಫ್ನಲ್ಲಿ ಯೂಸ್ಡು ಆಗಿಬಿಟ್ಟಿದೆ. So I suggest all of them ಆಚೆ ಅವ್ರದ್ದು ಈ ಮೋನಾಟನಸ್ ಲೈಫ್ನ ಬಿಟ್ಬಿಟ್ಟು ಹೊರಗೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕು, ಒಂದು ನೇಚರ್ನ, ಇನ್ನೊಂದು ಸ್ಪೋರ್ಟ್ಸ್ನ. ಕ್ರೀಡಾಕೂಟ ಯಾವಾಗಲೂ ನಮ್ಮ ನಮ್ಮ ಲೈಫ್ಗೂ ಮತ್ತು ನಮ್ಮ ಹೆಲ್ತ್ಗೂ it's very very important. ನಾನು ಯಾವಾಗಲೂ ಹೇಳ್ತೀನಿ ಮಕ್ಕಳಿಗೆ, All study and no play makes Jack a dull boy ಅಂತ ಹೇಳ್ತೇನೆ. ಸೊ ಯಾವಾಗಲೂ ನಾವು ಓದೋದು, ಬರೀ ಮೊನಾಟನಸ್ ಲೈಫ್ ಮಾಡೋದು ಬದಲಿ we should come out and we should play games. ಆವಾಗ ಎಲ್ಲರೂ ಸೇರ್ತೀವಿ. ಕ್ರಿಕೆಟ್ ಇರಲಿ, ಫುಟ್ಬಾಲ್ ಇರಲಿ, ಇದು ಎಲ್ಲ ಜಾತಿ ಮತ ಭೇದ ಎಲ್ಲದು ಮೇಲೆ ಏರಿ ಇದು ಎಲ್ಲರನ್ನ ಸೇರೋ ಒಂದು ಕಳಿ. So that is my suggestion to everyone.
ಕ್ರೀಡೆ ಇರಲಿ, ಅದಕ್ಕೊಂದು ಸಪೋರ್ಟ್ಸ್ ನಿಮ್ಮದು ಇದ್ದೇ ಇರ್ತದೆ. ಪ್ರಮೋದ್ ಗಣಪತಿ ಅಂತ ಹೇಳಿದ್ರೆ ಒಂದು ಸಹಕಾರ ಕೊಡ್ತಾರೆ ಅಂತೇಳಿ ಸಮಾಜದಲ್ಲಿ ಹೇಳ್ತಾರೆ. ಸರ್, ತಾವು ಸಹಕಾರ ಕೊಟ್ಟಿದ್ರೆ ಇಂಥ ಒಂದು ಫೆಡ್ಲೈಟ್ನ ಗೋಣಿಕೊಪ್ಪದಲ್ಲಿ ಮಾಡಲಿಕ್ಕಾಯ್ತು. ಸರ್, ಏನು ಅವ್ರಿಗೊಂದು ವಿಶಸ್ ಮಾಡ್ಬೋದು ಅಂತ?
ಬಹುಶಃ ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಒಂದು ಹೊಸ ಇತಿಹಾಸನೇ ಬರೆದಿದ್ದಾರೆ ಅಂತ ಹೇಳಿದರೂ ತಪ್ಪಿಲ್ಲ. ಹನ್ನೊಂದನೇ ವರ್ಷದ ಅಧ್ಯಕ್ಷರಾಗಿ ಏನು ನಮ್ಮ ತಿಮ್ಮಯ್ಯ ಸರ್ ಅವರು ಈ ಸಾರಥ್ಯವನ್ನು ತಗೊಂಡು ಅತ್ಯುತ್ತಮ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿ ಯಶಸ್ಸನ್ನು ಕೂಡ ಕಂಡಿದ್ದಾರೆ. ಬಹುಶಃ ಇವತ್ತು ಕೊನೆಯ ದಿನಾಂಕ ಫೈನಲ್ ಮ್ಯಾಚ್ ನಡೀತಾ ಇರುವಂಥ ವಿಚಾರ. ಒಂದು ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಅಂತ ಹೇಳೋದು ಒಂದು ಎಲ್ಲ ವರ್ಗದವರಿಗೆ, ಏನು ಬಡವರಿಂದ ಶ್ರೀಮಂತರವರೆಗೆ ಒಂದು ಸ್ಪೋರ್ಟ್ಸ್ ಕ್ಲಬ್ಬನ್ನು ಮಾಡಿ ಎಲ್ಲರೂ ಒಗ್ಗೂಡಿ ಒಂದು ಈ ಒಳ್ಳೆಯ ರೀತಿಯ ಒಂದು ಕಾಲ್ಚೆಂಡು, ಹೊನಲು ಬೆಳಕಿನ ಕಾಲ್ಚೆಂಡನ್ನು ಪ್ರಯೋಜನ ಪ್ರಾಯೋಜಿಸಿ ಯಶಸ್ವಿ ಕಂಡಿದ್ದಾರೆ. ಅವರ ಚೆಲ್ಸಿ ಕ್ಲಬ್ ಒಳ್ಳೆಯ ಭವಿಷ್ಯ ಅವರಿಗೆ ಸಿಗಲಿ, ಇನ್ನೂ ಉತ್ತಮ ಮಟ್ಟದ ಕ್ರೀಡಾಕೂಟನ ಆಯೋಜಿಸಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಲಿ ಅಂತೇಳಿ ದೇವರ ಆಶೀರ್ವಾದ.
ಮೀನು ಮುಂಬೈಯವರು ಅಂತ ಹೇಳಿದ್ರೆ ಕೊಡಗೈ ದಾನಿಗಳು, ಅದರಲ್ಲಿ ಕ್ರೀಡೆಗೆ ಎತ್ತಿದ ಕೈ. ಸರ್, ನೀವು ಹನ್ನೊಂದು ವರ್ಷದಿಂದ ಈ ಟ್ರೋಫಿನ ಈ ಮಕ್ಕಳಿಗೆ ಕೊಡ್ತಾನೆ ಬಂದಿದ್ರಿ. ಈ ಬಾರಿ ಅಂತೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ದೊಡ್ಡ ಟ್ರೋಫಿಗಳನ್ನ ಕೊಟ್ಟಿದ್ರಿ. ಸರ್, ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಗೆ ಇವತ್ತು ಬಂದು ನೋಡ್ತಾ ಇರುವಾಗ?
ನನಗೆ ತುಂಬ ಖುಷಿ ಆಗ್ತದೆ.
ಹಾಂ,
ಯಾಕಂತೇಳಿದ್ರೆ ನಮ್ಮ ಊರಿನ ಮಕ್ಕಳು ಎಲ್ಲ ಆಡ್ತಾ ಇದ್ದಾರೆ, ಎಲ್ಲ ಸಂತೋಷ. ನಮ್ಮ ಪ್ರೀತಿ ಅವ್ರಿಗೆ ತೋರಿಸಿದ್ರೆ ನಾವು ಇನ್ನೂ ಅವ್ರು ಬೆಳೀತಾರೆ, ನಾನು ಕೊಟ್ಟರೆ ಇನ್ನೂ ಬೆಳ್ಕೊಂಡು ಹೋಗ್ತಾರೆ ಅವರು.
ಇಂಥ ಒಂದು ಕ್ರೀಡೆ ನೀವು ನಿಮ್ಮ ಜೀವನದಲ್ಲಿ ಇಂಥ ಒಂದು ಫೆಡ್ಲೈಟ್ಲಿ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಹೆಂಗೆ ಹೇಗೆ ಹೆಂಗೆ ಅನಿಸ್ತದೆ ಸರ್?
ಇದೇ ಫಸ್ಟ್ ಟೈಮ್ ನೋಡ್ತಾರೆ. ಪರವಾಗಿಲ್ಲ, ತುಂಬ ಸಂತೋಷ, ಒಳ್ಳೆ ರೀತಿಲಿ ಅಲ್ಲ
ಮಕ್ಕಳು ಒಳ್ಳೆ ರೀತಿಲಿ ಮಾಡ್ತಾ ಇದ್ದಾರೆ, ಜನರ ಸಹಕಾರ ಇನ್ನಷ್ಟು ಸಿಗಬೇಕು ಅಂತ ಅನಿಸ್ತದೆ ಸರ್?
ಸಿಗಬೇಕು ಅಂತ ಆಸೆ.
ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಯೂತ್ಸ್ ಆಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಂತೆ ಸರ್?
ನೋಡಿ, ಇವತ್ತು ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಗೋಣಿಕೊಪ್ಪ ಇವರ ಆಶ್ರಯದಲ್ಲಿ ಕೂರ್ಗ್ ಚಾಂಪಿಯನ್ಸ್ ಲೀಗ್ ಫುಟ್ಬಾಲ್ ಪಂದ್ಯಾಟ ಸತತ ನಾಲ್ಕು ದಿನದಿಂದ ಈ ಒಂದು ಕ್ರೀಡಾ ಆಯೋಜಿಸಲಾಗಿದೆ. ಇವತ್ತು ಈಗಾಗಲೇ ಎರಡನೇ ಸೆಮಿಫೈನಲ್ಸ್ ಕೂಡ ನಡೆದಿದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಫೈನಲ್ಸ್ ಪಂದ್ಯಾಟವು.
ಸರ್, ಯೂತ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇಂಥ ಒಂದು ಭಾಗದಲ್ಲಿ ಇಂಥ ಒಂದು?
ಯುವಕರು ನೋಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇವತ್ತು ಈ ಒಂದು ಪಂದ್ಯಾಟಕ್ಕೆ ಭಾಗವಹಿಸಿದ್ದಾರೆ. ಗೋಣಿಕೊಪ್ಪಲಂಥ ಒಂದು ನಗರದಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ, ಪ್ರೋತ್ಸಾಹಿ ಯುವಕರು ಅಂತ ಹೇಳ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಕಾರಣ ಈ ಥರದ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದಲ್ಲಿ ಯುವಕರಿಗೆ ಇನ್ನಷ್ಟು ಅವರಿಗೆ ಒಂದು ಪ್ರೋತ್ಸಾಹ ಬರುತ್ತೆ.
ಸ್ಫೂರ್ತಿಯಾಗುತ್ತೆ.
ಅವ್ರದ್ದೊಂದು ಏನು ಟ್ಯಾಲೆಂಟ್ ಇದೆ ಅದನ್ನು ಪ್ರದರ್ಶಿಸುವಂತಹ ಒಂದು ಅವಕಾಶ ಅವರಿಗೆ ಸಿಗುತ್ತೆ.
नहीं, कूर्ग के लिए बहुत अच्छा है स्पोर्ट क्लब, बहुत खुशी है, होना भी चाहिए बच्चों के लिए। बड़ी बड़ी खुशी, वेरी वेरी खुश।
ಕೂಡ ನಾವು ಕರೆಸಿದ್ದೀವಿ. ಅದನ್ನ ನಾವು ಇನಾಗ್ರೇಟ್ ಮಾಡಲಿಕ್ಕೆ ಈ ಸೆಮೀಸ್ ಆದ ನಂತರ ಮಾಡ್ತೇವೆ. ಹೆಣ್ಣು ಮಕ್ಕಳಲ್ಲೂ ಕೂಡ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳುವಂಥ ಒಂದು ಆ, ಪ್ರತಿಭೆಯನ್ನು ಅವರು ಇವತ್ತು ತೋರಿಸಲಿದ್ದಾರೆ. ಅವ್ರಿಗೂ ಕೂಡ ಆ, ಧನ್ಯವಾದಗಳನ್ನು ಕೋರ್ತಾ ಇದ್ದೀವಿ ನಾವು. ಹಾಗೆ ಪಂದ್ಯವನ್ನು ವೀಕ್ಷಿಸಲು ಬಂದಿರತಕ್ಕಂಥ ಎಲ್ಲರೂ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ನಮ್ಮ ಆ, ಅಧ್ಯಕ್ಷರಾಗಿ ಈ ಕೆ- ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ತಿಮ್ಮಯ್ಯ ಸರ್ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಕೂಡ ಇಂದಿನ ಮುಖ್ಯ ಅತಿಥಿಯಾಗಿ ನಮ್ಮ ಎಮ್ ಎಲ್ ಎ ಸರ್ ಕೂಡ ಬರ್ತಾ ಇದ್ದಾರೆ, ಪೊನ್ನಣ್ಣ ಸರ್ ಅವರಿಗೂ ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಚೆಲ್ಸಿ ಸ್ಪೋರ್ಟ್ಸ್ ಕ್ಲಬ್ ಅವರಿಂದ ನಾವು ಅವರಿಗೆ ಬಯಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.